Hello guys, India versus England first test ಈಗ ಡೇ 4ಗೆ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದೆ. ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲಬೇಕಾಗಿತ್ತು, ಬಟ್ ಸೋತು ಈಗ ಹೀನಾಯ ಸೋಲನ್ನು ಟೀಮ್ ಇಂಡಿಯಾ ಅನುಭವಿಸಿದೆ. ಇನ್ನು ಇಂಗ್ಲೆಂಡ್ ಗೆದ್ದು ಇತಿಹಾಸ ನಿರ್ಮಿಸಿದ ಅಂತ ಹೇಳ್ಬೋದು. ಆದರೆ ಇಂಗ್ಲೆಂಡ್ ತಂಡ ಫಸ್ಟ್ ಬ್ಯಾಟಿಂಗ್ ಮಾಡಿ 246 ರನ್ಗೆ ಆಲ್ಔಟ್ ಆಗಿತ್ತು. ಇಂಗ್ಲೆಂಡ್ ಪರ ben Stokes ಅವರು 70 ರನ್ ಹೊಡೆದರೆ, ಇನ್ನು ಅದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ನಲ್ಲಿ 436 ರನ್ಗೆ ಆಲ್ಔಟ್ ಆಗಿತ್ತು. ಟೀಮ್ ಇಂಡಿಯಾ ಪರ ರವಿ jadeja 87 ರನ್ ಹೊಡೆದರು. ಬಟ್ ಅದೇ ರೀತಿಯಾಗಿ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಈಗ ಇಂಗ್ಲೆಂಡ್ ಆರ್ಭಟ ಮಾಡಿದೆ. ನೋಡ್ಬೋದು, ಇಂಗ್ಲೆಂಡ್ ತಂಡ 420ಕ್ಕೆ ಇದೀಗ ಆಲ್ಔಟ್ ಆಯಿತು. ಬಟ್ ollie pope ಅವರು 196 ರನ್ಸ್ ಹೊಡೆದು ಈಗ ನಮ್ಮ ಟೀಮ್ ಇಂಡಿಯಾಗೆ ಆಘಾತ ನೀಡಿದರು. ನಮ್ಮ ಟೀಮ್ ಇಂಡಿಯಾ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 202ಗೆ ಈಗ ಆಲ್ಔಟ್ ಆಯಿತು. ಇನ್ನು ಟಾರ್ಗೆಟ್ ಏನಪ್ಪ ಅಂದರೆ 232 ಇತ್ತು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಟಾರ್ಗೆಟನ್ನು ಚೇಸ್ ಮಾಡುವಲ್ಲಿ ವಿಫಲ ಆಗಿದೆ. ಇಂಗ್ಲೆಂಡ್ 1 by 28 runs ಅಂತ ಹೇಳ್ಬೋದು. ಡೇ 4ಗೆ ಈ ಒಂದು ಪಂದ್ಯ ಮುಗಿಯುತ್ತೆ. ಈ ಒಂದು ಪಂದ್ಯ ಏನಪ್ಪ ಅಂದರೆ ಟೀಮ್ ಇಂಡಿಯಾ ಸೋಲುತ್ತೆ ಅಂತ ಕೂಡ ಯಾರೂ ಊಹೆ ಮಾಡಿರಲಿಲ್ಲ. ನಾವು ಕೂಡ ಇದೀಗ ಟೀಮ್ ಇಂಡಿಯಾ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ವಿ. ಅಂದರೆ ಫಸ್ಟ್ ಇನ್ನಿಂಗ್ಸ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಆ ಥರ ಆರ್ಭಟ ಆಗಿತ್ತು. ಇನ್ನು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಪೂರ್ತಿ ಏನಪ್ಪ ಅಂದರೆ ನಮ್ಮ ಬ್ಯಾಟ್ಸ್ಮನ್ಗಳು ವೈಫಲ್ಯ ಅನುಭವಿಸಿದರು. ಇನ್ನು ಡೇ 4ನಲ್ಲಿ ಇಂಗ್ಲೆಂಡ್ ತಂಡ ಸೆಷನ್ 1ನಲ್ಲಿ ಆಲ್ಔಟ್ ಆದರೂ ಕೂಡ 104 ರನ್ ಗಳಿಸಿ ಟೀಮ್ ಇಂಡಿಯಾಗೆ 231 ಸ್ಕೋರ್ ಟಾರ್ಗೆಟ್ ನೀಡಿತ್ತು. ಟೀಮ್ ಇಂಡಿಯಾ ವಿಫಲವಾಗಿದೆ ಅಂತ ಹೇಳ್ಬೋದು. ಬಟ್ ಈ ಒಂದು ಗೆಲುವಿಗೆ ಕಾರಣ ಏನಪ್ಪ ಅಂದರೆ ollie pope ಮತ್ತು ಟಾಮ್ ಹಾರ್ಟ್ಲಿ ಅವರು 7 ವಿಕೆಟ್ ಪಡೆದು ಟೀಮ್ ಇಂಡಿಯಾಗೆ ಆಲ್ಔಟ್ ಮಾಡಿದರು. ಹೀಗಾಗಿ ಟೀಮ್ ಇಂಡಿಯಾವನ್ನು ಸೋಲಿಸಿರು ಅಂತ ಹೇಳ್ಬೋದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ ಸಪೋರ್ಟ್ ಮಾಡಿ. Thank you.